ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree guru raghavendra swamy ಎಲ್ಲರನ್ನೂ ಕಾಪಾಡಪ್ಪ ತಂದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree guru raghavendra swamy ಎಲ್ಲರನ್ನೂ ಕಾಪಾಡಪ್ಪ ತಂದೆ.
ಅಲ್ಲಿಗೆ ಎಣ್ಣೆ ಹಾಕಬೇಕು. ಪಾತ್ರೆ ಒಳಗೆ ಕಡಾಯಿ ಇಟ್ಟು ಎಣ್ಣೆ ಹಾಕಬೇಕು. ನೆಕ್ಸ್ಟ್ ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಸ್ವಲ್ಪ ಸಾಸಿವೆ ಸಾಸಿವೆ ಸ್ವಲ್ಪ ಹಾಕಿ ಬೆನ್ನಿಗೆ ಸಾಸಿವೆ ಬೆಂದಾದಮೇಲೆ ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡಾಯ್ತಾ. ನೆಕ್ಸ್ಟ್ ಇವಾಗ ಸ್ವಲ್ಪ ಸಾಸಿವೆ ಇದಾಗಬೇಕು, ಯಾಕಂದರೆ ಹಸಿ ಬರುತ್ತೆ. ಮೊದಲಿನ ಥರ ಒಣಗಿಸಿ ಏನು ಕೊಡಲ್ಲ ಅವರು, ಹಸಿದೇ ಬರುತ್ತೆ ಸಾಸಿವೆ. ಹಾಗೂ ಶೇಂಗಾನು ಹಸಿದೇ ಬರುತ್ತೆ, ಮೊದಲಿನ ಥರ ಒಣಗಿದ್ದಿರಲ್ಲ. ಶೇಂಗಾ ತೊಗೊಂಬಂದಾಗೂ ಹಸಿ ಹಸಿ ಇಲ್ಲ, ಒಂಥರ ಬ್ಲ್ಯಾಕ್ ಫಂಗಸ್ ಎಲ್ಲ ಬಂದಿರುತ್ತೆ. ಇವಾಗ ಸ್ವಲ್ಪ ಉದ್ದಿನಬೇಳೆ, ನಂತರ ಸ್ವಲ್ಪ ಕಡಲೆಬೇಳೆ ಹಾಕೋ. ಇದು ಸ್ವಲ್ಪ ಬೆನ್ನಿಗೆ ಬ್ರೌನ್ ಕಲರ್ ಬರಲಿ. ಸ್ವಲ್ಪ ಈರುಳ್ಳಿ ಹಾಗೂ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೆಕ್ಸ್ಟ್ ಸ್ವಲ್ಪ ಹಸಿಕಾಯಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಟೊಮೆಟೊ ಹಾಕ್ಕೋಬೇಕು. ಟೊಮಾಟೊ ಹಾಕೊಂಡು ಟೊಮಾಟೊ ಸ್ವಲ್ಪ ಮೆತ್ತಗಾಗಬೇಕು. ನೆಕ್ಸ್ಟ್ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಕರಿಬೇವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಓಕೆ, ಗೊಜ್ಜು ಇದೆಯಲ್ಲ, ಗೊಜ್ಜಿಗೆ ನೀರು ಹಾಕ್ಕೋಬೇಕು. ಒಂದು ನಿಮಿಷ, ಗೊಜ್ಜಿಗೆ ನೀರು ಹಾಕ್ಕೋಬೇಕು. ಸಾಕು ಇಷ್ಟೇ ನೀರು. ಓಕೆ, ಇದು ಬೆನೀತಾ ಇದೆ. ಅರಿಶಿನ ಹಾಕಬೇಕಂದ್ರೆ ಹಾಕೋಬೋದು, ಬೇಡಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಅವಲಕ್ಕಿ ಹಾಕೋಬೇಕು. ಎಷ್ಟು ಕ್ವಾಂಟಿಟಿಯಲ್ಲಿ ಆದರೂ ಹಾಕ್ಕೊಳ್ರಿ, ಎರಡು ಗ್ಲಾಸ್ ಆದರೂ ಹಾಕ್ಕೊಳ್ಳಿ. ಇದು ಇದರೊಳಗೆ ಬೆನಿಬೇಕಿದು. ಓಕೆ ಓಕೆ ಇನ್ನೊಂದು ಸ್ವಲ್ಪ ಬೆನಿಬೇಕು, ಬೆನಿಲಿ. ನೆಕ್ಸ್ಟ್ ಇದೆಲ್ಲ ಸ್ವಲ್ಪ ನೆನೆ, ಇದು ಹಬೆಯಲ್ಲೇ ಬೇಯಬೇಕು. ಗ್ಯಾಸ್ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆ, ಬೆನಿಲಿ ಇನ್ನೊಂದು ಸ್ವಲ್ಪ.
ಉಪ್ಪಿಟ್ಟು ರೆಡಿ ಆಗಿದೆ. ಈ ಅವಲಕ್ಕಿ ಉಪ್ಪಿಟ್ಟು ಮೇಲೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಕಾಳು ಇರುತ್ತಲ್ಲ, ಸಕ್ಕರೆ ಕಾಳು ಇದೇ ಟೇಸ್ಟ್ ಇದಕ್ಕೆ. ಓಕೆ, ಇದು ಅರಿಶಿನ ಹಾಕ್ಬೇಕಂದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಓಕೆ.